ನಿಮ್ಮ ಹೆಸರು S ಅಕ್ಷರದಿಂದ ಪ್ರಾರಂಭವಾಗತ್ತಾ? ಹಾಗಾದ್ರೆ ಮೊದಲು ಈ ರಹಸ್ಯವನ್ನ ನೀವು ತಿಳಿದುಕೊಳ್ಳೇಬೇಕು. ಹೌದು, ಈ ವರ್ಣಮಾಲೆಯಿಂದ ಪ್ರಾರಂಭವಾಗುವ ಹೆಸರಿನ ಜನರು ಬಹಳ ಸುಲಭವಾಗಿ ಸ್ನೇಹಿತರಾಗ್ತಾರೆ. ಅಲ್ಲದೆ ಈ ಹೆಸರಿನ ಜನರು ಸೃಜನಶೀಲರು ಮತ್ತು ಬುದ್ಧಿವಂತರು. ಆದರೆ ತಮ್ಮ ಸ್ವಂತ ಆಸಕ್ತಿಯನ್ನ ಹೆಚ್ಚಿಸಲು ಜನರನ್ನ ಬಳಸಿಕೊಳ್ತಾರೆ. ಎಸ್ ಈ ವರ್ಣಮಾಲೆಯಿಂದ ಪ್ರಾರಂಭವಾಗುವ ಹೆಸರಿನ ಜನರು ಬಹಳ ಸುಲಭವಾಗಿ ಸ್ನೇಹಿತರಾಗ್ತಾರೆ. ಅಲ್ಲದೆ ಈ ಹೆಸರಿನ ಜನರು ಸೃಜನಶೀಲರು ಮತ್ತು ಬುದ್ಧಿವಂತರು. ಆದರೆ ತಮ್ಮ ಸ್ವಂತ ಶಕ್ತಿಯನ್ನ ಹೆಚ್ಚಿಸಲು ಜನರನ್ನ ಬಳಸಿಕೊಳ್ತಾರೆ. ಇವರು ನಿಜವಾಗಿಯೂ ನಿಷ್ಠಾವಂತರು. ಆದರೆ ಅವರ ಕೆಲ ವಿಚಿತ್ರ ವರ್ತನೆಗಳು ಅವರನ್ನ ನಿಧಾನಗೊಳಿಸುತ್ತದೆ. ಮಾತ್ರವಲ್ಲದೆ ಇದು ಅವರ ಬೆಳವಣಿಗೆಗೆ ಕಡಿಮೆಯಾಗಲು ಕಾರಣವಾಗುತ್ತೆ. ಅವರ ಸ್ನೇಹಪರ ಮತ್ತು ಸೌಹಾರ್ದಯುತ ವರ್ತನೆಯಿಂದಾಗಿ ಎಲ್ಲರೂ ಅವರನ್ನ ಮೆಚ್ಚಿಕೊಳ್ತಾರೆ. ಜನ ಇವರನ್ನ ಲೀಡರ್ ಎಂದು ಸುಲಭವಾಗಿ ಒಪ್ಪಿಕೊಳ್ತಾರೆ. ಇವರು ಯಾವುದೇ ಪರಿಸ್ಥಿತಿಯಲ್ಲಿ ಹೊಂದಿಕೊಳ್ಳಲು ಸಿದ್ಧರಿರ್ತಾರೆ. ತಮ್ಮ ಸ್ವ ಹಿತಾಸಕ್ತಿಯನ್ನ ಸಂಪೂರ್ಣವಾಗಿ ಬದಿಗಿಟ್ಟರೆ ಇವರು ಹೆಚ್ಚು ಯಶಸ್ವಿಯಾಗುವುದು ಗ್ಯಾರಂಟಿ. ಇನ್ನು ಈ ಹೆಸರಿನವರು ಯಶಸ್ವಿ ರಾಜಕಾರಣಿಗಳು, ಉದ್ಯಮಿಗಳು, ಮಾಧ್ಯಮ ವ್ಯಕ್ತಿಗಳು, ಕ್ರೀಡಾ ತಾರೆಗಳು ಮತ್ತು ನಟರಾಗಿ ಪ್ರಸಿದ್ಧರಾಗಬಹುದು. ವಿದ್ಯಾರ್ಥಿಗಳಿಗೆ ಎಸ್ ವರ್ಣಮಾಲೆಯು ಅದೃಷ್ಟವನ್ನ ತಂದುಕೊಡುತ್ತೆ. ಈ ಹೆಸರಿನವರು ಉನ್ನತ ಅಧ್ಯಯನ ಮತ್ತು ಜನರ ಜೊತೆ ಉತ್ತಮ ಸಂಪರ್ಕವನ್ನ ಕಾಪಾಡಿಕೊಳ್ಳುವತ್ತ ಗಮನ ಹರಿಸಬೇಕು. ಪ್ರಮುಖ ಕಾರ್ಯಕ್ರಮ ಹಾಗೂ ಮೀಟಿಂಗ್ ಹೋಗುವಾಗ ಹಳದಿ, ಕಿತ್ತಳೆ, ಬಿಳಿ, ಕೆಂಪು, ನೀಲಿ ಮುಂತಾದ ಗಾಢ ಬಣ್ಣಗಳನ್ನ ಧರಿಸಬೇಕು. ವಿದೇಶದಲ್ಲಿ ಕೆಲಸ ಮಾಡುವ ಅವಕಾಶ ಇವರಿಗೆ ಸಿಗುತ್ತೆ. ಈ ಹೆಸರಿನವರಿಗೆ ಸಂಗಾತಿಯ ಬೆಂಬಲ ಬಹಳ ಚೆನ್ನಾಗಿರುತ್ತೆ. ಯಶಸ್ಸು ಸಾಧಿಸಲು ಇವರೇ ಶಕ್ತಿ ಎನ್ನಬಹುದು. ಇದಿಷ್ಟು ಇಂದಿನ ಮಾಹಿತಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.